我们、嗯。嗯嗯嗯

Sansan to se se ka maa n soso se soso. ಪೂತುರೆ ಪೂತು ಮದರೆ ಯಾರಿಗೆ ಹೇಳಿದ್ರು ನೀನು ನಿನಗೆ ನನಗೆ ಪ್ರಯೋಜನ ಇಲ್ಲ ಏನು ಪ್ರಯೋಜನ ಇಲ್ಲ ಇಲ್ಲಿ ಹೇಳುವುದಲ್ಲ ಹಾ ನೀ ರಾಜಸ್ಥಾನಕ್ಕೆ ಹೋಗ್ಬೇಕಾಗಿತ್ತು ಅಲ್ಲಿ ಹೋಗಿ ಹೇಳಿದ್ರೆ ಅಂದ್ರೆ ರಾಜಸ್ಥಾನದಲ್ಲಿ ಆಸ್ಥಾನ ಮಂಟಪದಲ್ಲಿ ಕೆಲವರು ಹೊಗಳ ಬಟ್ ಅಂತ ಹೇಳ್ತಾರೆ ಈ ಅಂತ ಇರ್ತಾರೆ ಇರ್ತಾರೆ ಹಾಗೆ ನೀನು ಅಲ್ಲಿ ಹೋಗ್ಕೊಂಡು ಏನಾದ್ರು ಹೇಳಿದ್ರೆ ಪ್ರಯೋಜನ ಆಗ್ತಿತ್ತು ಅಂತ ಇಲ್ಲೇನು ಪ್ರಯೋಜನ ಇಲ್ಲ ಅಂತ ಹೇಳಿದ್ರು ನಾಳೆ ಅಲ್ಲೇ ಹೋಗ್ತೇನೆ ಹೋಗು ರಾಜಸ್ಥಾನಕ್ಕೆ ನೀನು ಬಾ ಯಾಕೆ ರಾಜಸ್ಥಾನಕ್ಕೆ ಹ ನೀನ್ ಬಂದ್ರೆ ನಾ ಎಲ್ಲೂ ಹೇಳ್ತೇನೆ ಅಂದ್ರೆ ನನಗ್ ಮಾತ್ರ ಹೇಳುದು ನೀನ ಇದ್ದಲ್ಲಿ ಮಾತ್ರ ಹೇಳುವುದು ಬಳಿ ರೇ ಪಾಪುರೇ ಓ ಚಂದ್ರಾವಳಿ ನನ್ನ ಹೆಸರು ನನ್ನ ಹೆಸ್ರು ಯಾರು ಹೇಳಿದೆ ನಿಂಗೆ ತಪ್ಪಾಯ್ತು ಜಾನಿ ಚಂದ್ರಾವಳಿ ಹೌದಲ್ಲ ಚಂದ್ರಾವಳಿ ಅಂತ ಯಾರು ಹೇಳಿದ್ದು ನಿಂಗೆ ನನಗೆ ಗೊತ್ತಿದೆ ಹೌದಾ ಆ ಹೆಸರು ಮಾತ್ರ ಎಲ್ಲಪ್ಪ ಮತ್ತೆ ಅದೆ ಎಲ್ಲ ವಿಭಾಗದಲ್ಲಿ ನಾನು ಅರ್ಥ ಮಾಡಿಕೊಂಡಿದ್ದೇನೆ ಅಂದ್ರೆ ನೀನೇನು ನಿನ್ನ ಮೇಲೇನು ನಿನ್ನ ಕೆಳಗೇನು ನಿನ್ನ ಒಳಗೇನು ನಿನ್ನ ಹೊರಗೇನು ನಿನ್ನ ಆಚೆ ಈಚೆ ಏನು ಎಲ್ಲ ನನಗೆ ಗೊತ್ತಿದೆ ನನ್ನ ಬಗ್ಗೆ ಅಷ್ಟೇ ಗೊತ್ತಿರುವುದೋ ಊರಿನಲ್ಲಿರುವ ಎಲ್ಲ ಹೆಸರ ಬಗ್ಗೆ ಗೊತ್ತುಂಟು ನನಗೆ ಆಸಕ್ತಿ ಇದ್ರೆ ಎಲ್ಲರ ಬಗ್ಗೆ ಅಧ್ಯಯನ ಮಾಡ್ತೇವೆ ನಾನು ಇತ್ತೀಚೆ ನಿನ್ನ ಬಗ್ಗೆ ಹೌದು ಓ ಚಂದ್ರಾವಳಿ ಏನ ನಿನ್ನನ್ನು ನೋಡಬೇಕು ನೋಡಬೇಕು ಅಂತ ಕಳವಳಿ ಸುತ್ತಿದೆ ಅಂದ್ರೆ ನನ್ನ ಬಗ್ಗೆ ಕೇಳಿದ್ದೇನೆ ಕೇಳಿದ್ದೇನೆ ನೀನು ಹಾಗಿದ್ದೀಯ ಹೀಗಿದ್ದೀಯಾ ಎಂಬುದಾಗಿ ಕೇಳಿದ ಮಾತು ನೂರಕ್ಕೆ ನೂರು ಸತ್ಯ ಅನುಮಾನವೇ ಇಲ್ಲ ಹಾ ಹಾ ಈ ಲೋಕದ ಎಲ್ಲಾ ಸುಂದರ ಹೆಣ್ಣು ಮಕ್ಕಳ ತಿನಾಂಶವನ್ನ ತೆಗೆ ತೆಗೆದು ತೆಗೆ ತೆಗೆದು ಆ ಬ್ರಹ್ಮದೇವ ನಿನ್ನ ಸೃಷ್ಟಿ ಮಾಡಿದ್ದಾನೆ ಎಂಬಷ್ಟೇ ಮುಟ್ಟಬೇಡ ಲಾ ಓದಿನ್ ಯಾವಾಗ ಅಲ್ಲ ನಿನ್ನ ಕೈ ಕೊಳಕು ಅಂತ ಹೇಳಿದ್ದು ನಾನು ಮುಟ್ಟಬೇಡ ಅದು ಇಲ್ಲಪ್ಪ ಸುಮ್ಮನೆ ಹಾಂ ಕೈತು ಬಂದಿದ್ದೇನೆ ಕೆಸರಲ್ಲೇ ಇರುದು ನಾಟಿಕು ತೊಂದರೆ ಇಲ್ಲ ಏನು ಕೆಸರಿನಲ್ಲೇ ಕಮ ಅರಳುದು ಅಯ್ಯೋ ಹಾಂ ಚಂದ್ರಾವಳಿ ಏನ ನಿನದನು ನೋಡುವುದಕ್ಕೆ ಮನಸ್ಸು ಅಪೋಪಿಸುತ್ತಿದ್ದು ಹ್ಞೂ ನೋಡಬೇಕು ನೋಡಬೇಕು ಅಂತ ಕಳವಳ ಇತ್ತು ನನಗೆ ಕಳಬಳಗೊಳಿಸುತ್ತಿದ್ದ ನಿನಗೆ ಈಗ ಹಾಗಲ್ಲ ನೋಡುವುದಕ್ಕೆ ಒಳ್ಳೆ ಅವಕಾಶ ಮಾಡಿಕೊಟ್ಟೆವ ಯಾರು ಆ ನನ್ನ ಮಗ ಯಾರು ಆ ನನ್ನ ಮಗ ಆ ನನ್ನ ಮಗ ಯಾರು ಬ್ರಹ್ಮ ಅಭ್ಯಾಸ ಬಹಳ ಪ್ರೀತಿಯಿಂದ ಒಳ್ಳೆ ಬೈಗಳ ಹೌದು ಹೌದೌದು ಇದಾಗಲ್ಲ ಪ್ರೀತಿಯಿಂದ ಇಡು ಬೈಗಲ್ಲ ಅವ ನನ್ನ ಮಗ ಯಾವ ಬ್ರಹ್ಮ ನಿಮ್ಮ ಮಗ ಬ್ರಹ್ಮ ಆ ಜಲದ ಸಂಭವ ನಮ್ಮನ್ನ ಈ ಮೈ ಹುಲ್ಲುಗಾವರಲ್ಲಿ ಜೋಡುಗೂಡಿಸಿದ್ದಾನೆ ಅನುಮಾನವೇ ಇಲ್ಲ ಓಹೋ ನಾನು ಬರ್ತೇನೆ ಅಂತ ನಿನ್ಗೆ ಹೇಳಿದ್ದೆ ನಾಡು ಇಲ್ಲೆಲ್ಲ ನೀ ಭಟ್ಟೆ ಆಗಿತ್ತು ನೀಲು ಬರ್ತಿ ಅಂತ ಹ್ಮ್ ನನಗೆ ನೀನು ಹೇಳಿಕೆ ಕೊಡಲಿಲ್ಲ ಆದರೂ ಆದರೂ ನಾಳೆ ಇಬ್ಬರು ಒಂದಾಗಿದ್ದೇವೆ ಈ ಕಾಲದಲ್ಲಿ ಯಾರಿಂದ ಆಹಾ ಆ ಬ್ರಹ್ಮನಿಂದಾಗಿ ಒಂದಾದ ಕ್ಷಣವನ್ನ ನಾವು ಮಧುರವಾಗಿ ಬೆಳಿಬೇಕು ತಾನೆ ಯೋಗ ಬೇರೆ ಸಂಯೋಗ ಬೇರೆ ನಾವು ಒಂದಾಗಿದ್ದು ಯೋಗ ಈಗ ಸೇರುವುದು